ಆತ್ಮೀಯ ವಿದ್ಯಾರ್ಥಿಗಳೇ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಕಲಿ ಪದವು ಸೂಚಿಸು ನಾನಾರ್ಥಗಳು. ಆಪ್ಷನ್ ಎ ಕಲಿತುಕೋ, ಅಭ್ಯಸಿಸು. ಆಪ್ಷನ್ ಬಿ ಶೂರ ಸೈನಿಕ. ಆಪ್ಷನ್ ಸಿ ಶೂರ ಅಭ್ಯಸಿಸು. ಆಪ್ಷನ್ ಡಿ ವೀರ ಧೀರ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಶೂರ ಅಭ್ಯಸಿಸು. ಪ್ರಶ್ನೆ ಎರಡು, ಮೈಸೂರು ಅರಮನೆಯು ಬಹಳ ಸುಂದರವಾಗಿದೆ. ಈ ವಾಕ್ಯದಲ್ಲಿರುವ ಗುಣವಿಶೇಷಣ. Option A Mysuru, option B Sundara, option C ಅರಮನೆ, ಆಪ್ಷನ್ ಡಿ ಬಹಳ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಸುಂದರ. ಮೂರನೇ ಪ್ರಶ್ನೆ, ಮುಳ್ಳನ್ನು ಹೊಲವನ್ನು ಮೈದೊಳೆ ಕಂಬನಿ ಯಾವ ಪದವನ್ನು ಬಿಡಿಸಿದಾಗ ಆಗಮ ಸಂಧಿ ಏರ್ಪಡುತ್ತದೆ? ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದವು ನೀಡುವ ಅರ್ಥ ಯಾವುದು? ಆಪ್ಷನ್ ಎ ಮುಳ್ಳನ್ನು, ಆಪ್ಷನ್ ಬಿ ಹೊಲವನ್ನು, ಆಪ್ಷನ್ ಸಿ ಮೈದೊಳೆ, ಆಪ್ಷನ್ ಡಿ ಕಂಬನಿ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಹೊಲವನ್ನು. ನಾಲ್ಕನೇ ಪ್ರಶ್ನೆ, ನಾನು ದೆಹಲಿಗೆ ಬಂದಾಗ ಖಂಡಿತ ನಿಮ್ಮನ್ನು ನೋಡುವೆನು. ಈ ವಾಕ್ಯದಲ್ಲಿ ಭವಿಷ್ಯತ್ ಕಾಲ ಸೂಚಿಸುವ ಪದ ಯಾವುದು? ಆಪ್ಷನ್ ಎ ನಾನು, ಆಪ್ಷನ್ ಬಿ ಖಂಡಿತ, ಆಪ್ಷನ್ ಸಿ ನಿಮ್ಮನ್ನು, ಆಪ್ಷನ್ ಡಿ ನೋಡುವೆನು. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ನೋಡುವೆನು. ಐದನೇ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗಣಿತವನ್ನು ಬೋಧಿಸಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ. ಆಪ್ಷನ್ ಎ ಬೋಧಿಸಿದರು, ಆಪ್ಷನ್ ಬಿ ಶಿಕ್ಷಕರು, ಆಪ್ಷನ್ ಸಿ ವಿದ್ಯಾರ್ಥಿಗಳಿಗೆ, ಆಪ್ಷನ್ ಡಿ ಗಣಿತವನ್ನು. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಬೋಧಿಸಿದರು. ಆರನೇ ಪ್ರಶ್ನೆ, ವೇದಮೂರ್ತಿಯು ಜಾಣ ವಿದ್ಯಾರ್ಥಿ ಎಂದು ಗುರುಗಳು ಹೇಳಿದರು. ಈ ವಾಕ್ಯದಲ್ಲಿ ಜಾಣ ಪದವು ಸೂಚಿಸುವ ಲಿಂಗ. ಆಪ್ಷನ್ ಎ ಸ್ತ್ರೀಲಿಂಗ, ಆಪ್ಷನ್ ಬಿ ಪುಲ್ಲಿಂಗ, ಆಪ್ಷನ್ ಸಿ ನಪುಸಕಲಿಂಗ, ಆಪ್ಷನ್ ಡಿ ಅನ್ಯಲಿಂಗ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಪುಲ್ಲಿಂಗ. ಪ್ರಶ್ನೆ ಏಳು, ಹಾವಿನ ಹೆಡೆ ಚಂದ ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ಕಂದಯ್ಯ ನೀ ಚಂದ ನಮ್ಮ ಮನೆಗೆಲ್ಲ. ಈ ಪದ್ಯದಲ್ಲಿ ಮನೆಗೆ ಚಂದ ಎಂದು ಹೇಳಿರುವುದು ಆಪ್ಷನ್ ಎ ಹಾವಿನ ಹೆಡೆ, ಆಪ್ಷನ್ ಬಿ ಮಾವಿನ ಮಿಡಿ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಕಂದಯ್ಯ. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಕಂದಯ್ಯ. ಎಂಟನೇ ಪ್ರಶ್ನೆ, ವಿವಿಧ ಜಿಲ್ಲೆಗಳ ಐದು ಶಾಲೆಗಳಿಗೆ ನಿರ್ದೇಶಕರು ಭೇಟಿ ನೀಡಿದರು. ಈ ವಾಕ್ಯದಲ್ಲಿರುವ ಸ್ವರಾಕ್ಷರ. Option A V, option B ಳ, option C I, option D ಶ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಐ.
ಒಂಬತ್ತನೇ ಪ್ರಶ್ನೆ, ನಾವುಗಳು ಹಿರಿಯರ ಸಲಹೆ ಪಡೆದು ದೇಶ ಸೇವೆಯ ದೃಢ ನಿರ್ಧಾರ ಕೈಗೊಳ್ಳಬೇಕು. ಈ ವಾಕ್ಯದಲ್ಲಿರುವ ಸಜಾತಿ ಸಂಯುಕ್ತಾಕ್ಷರ. ಆಪ್ಷನ್ ಎ ದೃ, ಆಪ್ಷನ್ ಬಿ ಕೃ, ಆಪ್ಷನ್ ಸಿ the, option D ಳ. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಳ. ಹತ್ತನೇ ಪ್ರಶ್ನೆ, ರೈತ ನಮ್ಮೆಲ್ಲರ ಅನ್ನದಾತ. ಅಡಿಗೆರೆ ಎಳೆದ ಪದದ ಬಹುವಚನ ರೂಪ. ಆಪ್ಷನ್ ಎ ರೈತಗಳು, ಆಪ್ಷನ್ ಬಿ ರೈತರು, ಆಪ್ಷನ್ ಸಿ ರೈತಂದಿರು, ಆಪ್ಷನ್ ಡಿ ರೈತನೇ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ರೈತರು. ಹನ್ನೊಂದನೇ ಪ್ರಶ್ನೆ, ಪರ್ವತ, ಬ್ರಹ್ಮಪುತ್ರ, ವಿದ್ಯಾರ್ಥಿ, ಭಾರತ ಇವುಗಳಲ್ಲಿ ಅನ್ವರ್ಥನಾಮ ಸೂಚಕ ಪದ. ಆಪ್ಷನ್ ಎ ಪರ್ವತ, option B Brahmaputra, option C ವಿದ್ಯಾರ್ಥಿ, ಆಪ್ಷನ್ ಡಿ ಭಾರತ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ವಿದ್ಯಾರ್ಥಿ. ಹನ್ನೆರಡನೇ ಪ್ರಶ್ನೆ, ಶಾಲೆಯಲ್ಲಿ ವಿದ್ಯಾರ್ಥಿಗಳು ಸಂಭ್ರಮದಿಂದ ಕಲಿಯುತ್ತಿದ್ದಾರೆ. ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ ಯಾವುದು? ಆಪ್ಷನ್ ಎ ಸಪ್ತಮಿ, ಆಪ್ಷನ್ ಬಿ ಪಂಚಮಿ, ಆಪ್ಷನ್ ಸಿ ತೃತೀಯ, ಆಪ್ಷನ್ ಡಿ ಪ್ರಥಮ. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಸಪ್ತಮಿ. ಹದಿಮೂರನೇ ಪ್ರಶ್ನೆ, ತಾಯಿಗೆ ಪತ್ರ ಬರೆಯುವಾಗ ಬಳಸಬಹುದಾದ ಸೂಕ್ತ ಸಂಬೋಧನೆ. ಆಪ್ಷನ್ ಎ ತೀರ್ಥರೂಪು, ಆಪ್ಷನ್ ಬಿ ಮಾತೃಶ್ರೀ ಸಮಾನ, ಆಪ್ಷನ್ ಸಿ ಮಾತೃಶ್ರೀ, ಆಪ್ಷನ್ ಡಿ ನಲ್ಮೆಯ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಮಾತೃಶ್ರೀ. ಹದಿನಾಲ್ಕನೇ ಪ್ರಶ್ನೆ, ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ. ಆಪ್ಷನ್ ಎ ಗುರುಗಳೇ ವಿದ್ಯಾರೇಖೆ ಹೇಗಿರುತ್ತದೆ? ಆಪ್ಷನ್ ಬಿ ಗುರುಗಳೇ ವಿದ್ಯಾರೇಖೆ ಹೇಗಿರುತ್ತದೆ? ಆಪ್ಷನ್ ಸಿ ಗುರುಗಳೇ ವಿದ್ಯಾರೇಖೆ ಹೇಗಿರುತ್ತದೆ? ಆಪ್ಷನ್ ಡಿ ಗುರುಗಳೇ ವಿದ್ಯಾರೇಖೆ ಹೇಗಿರುತ್ತದೆ? ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಗುರುಗಳೇ ವಿದ್ಯಾರೇಖೆ ಹೇಗಿರುತ್ತದೆ? ಹದಿನೈದನೇ ಪ್ರಶ್ನೆ, ಇಂದಿನ ಬಹುಪಾಲು ಅನಾಹುತಗಳಿಗೆ ನಮ್ಮ ಗರ್ವವೇ ಕಾರಣ. ಈ ವಾಕ್ಯದಲ್ಲಿ ಗರ್ವ ಪದವು ನೀಡುವ ಅರ್ಥ. ಆಪ್ಷನ್ ಎ ಜಗಳ, ಆಪ್ಷನ್ ಬಿ ಜಂಬ, ಆಪ್ಷನ್ ಸಿ ಆಡಂಬರ, ಆಪ್ಷನ್ ಡಿ ಕೇಡು. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಜಂಬ.
ಹದಿನಾರನೇ ಪ್ರಶ್ನೆ, ನನ್ನ ಗುರುಗಳು ಮಾಡಿದ ಉಪಕಾರದಿಂದ ನಾನು ಜಿಲ್ಲಾಧಿಕಾರಿಯಾದೆ. ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ. ಆಪ್ಷನ್ ಎ ಅಪಕಾರ, ಆಪ್ಷನ್ ಬಿ ಅನಪಕಾರ, ಆಪ್ಷನ್ ಸಿ ಆಪಕಾರ, ಆಪ್ಷನ್ ಡಿ ಅಪಕಾರ. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಅಪಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.